Myanmar ಹಾಗೂ bangkokನಲ್ಲಿ ಅಕ್ಷರಶಃ ನರಕ ಸೃಷ್ಟಿಯಾಗಿದೆ. ಭೂಕಂಪದ ಅಬ್ಬರಕ್ಕೆ ಹಾದಿ ಬೀದಿಯಲ್ಲೂ ಹೆಣಗಳ ರಾಶಿ ಬಿದ್ದಿದೆ. ಭೀಕರ ಭೂಕಂಪದ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಜಸ್ಟ್ ಹತ್ತೇ ಹತ್ತು ಸೆಕೆಂಡ್ myanmar ಅಕ್ಷರಶಃ ಸರ್ವನಾಶವಾಗಿದೆ. ಒಮ್ಮೆ ಭೂತಾಯಿ ಮೈ ಕೊಡವಿದ್ರೆ ಸಿಕ್ಕಿದ್ದೆಲ್ಲ ಹೇಗೆ ಗಾಳಿಗೋಪುರವಾಗುತ್ತೆ ಅನ್ನೋದಕ್ಕೆ ಈ ದೃಶ್ಯಗಳೇ ಜೀವಂತ ಸಾಕ್ಷಿ. ಮಾರ್ಚ್ ಇಪ್ಪತ್ತೆಂಟು myanmar ಥಾಯ್ಲೆಂಡ್ ಪಾಲಿಗೆ ಇನ್ನೆಂದೂ ಮರೆಯದ ದಿನ. ಗಗನದೆತ್ತರದ ಕಟ್ಟಡಗಳೇ ನೆಲಸಮಾಧಿಯಾಗಿವೆ. ಮನೆಗಳೆಲ್ಲ ತರೆಗೆಲೆಗಳಂತೆ ಉರುಳಿ ಹೋಗಿದ್ದು ಎಲ್ಲೆಂದರಲ್ಲಿ ಭೂಮಿ ಬಾಯಿ ತೆರೆದಿದೆ. ಕ್ಯಾಮ್ರಾದಲ್ಲಿ ಸೆರೆಯಾದ ಒಂದೊಂದು ದೃಶ್ಯಗಳು ವಿನಾಶವನ್ನ ಸಾರಿ ಸಾರಿ ಹೇಳ್ತಿವೆ. ಒಂದೇ ಒಂದು ಕ್ಷಣ ಗಗನಚುಂಬಿ ಕಟ್ಟಡ ಧ್ವಂಸ. ಶಿವಶಿವ, ಪ್ರಕೃತಿ ಮುನಿಸ್ಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಇನ್ನೊಂದು ಸಾಕ್ಷಿ ಬೇಕಿಲ್ಲ. ಆಕಾಶವನ್ನೇ ಮುಟ್ಟುವಂತಿದ್ದ ಕಟ್ಟಡ ಒಂದೇ ಒಂದು ಕ್ಷಣದಲ್ಲಿ ಹೇಗೆ ಧ್ವಂಸವಾಗ್ತಿದೆ ನೋಡಿ. ಭೂಕಂಪನದ ಹೊಡೆತಕ್ಕೆ ಸಿಕ್ಕಿದ್ದೆಲ್ಲವೂ ಸರ್ವನಾಶವಾಗಿದೆ. ಭೂಕಂಪದ ಅಬ್ಬರ ಒಂದೊಂದು ದೃಶ್ಯವೂ ಘೋರ. myanmar ಅಕ್ಷರಶಃ ನರಕದಂತಾಗಿದೆ. ಮಯನ್ಮಾರ್ನಿಂದ ಹೊರಡೋಕೆ ಅಂತ ನೂರಾರು ಮಂದಿ ಏರ್ಪೋರ್ಟ್ಗೆ ಬಂದಿದ್ರು. ಒಮ್ಮೆಲೆ ಭೂಮಿ ಕಂಪಿಸ್ತಿದ್ದಂತೆ ಎಲ್ಲರೂ ಹೊರಗೆ ಓಡೋಡಿ ಬಂದಿದ್ದಾರೆ. ವಿಮಾನದ ರನ್ವೇನಲ್ಲೇ ಕೂತು ಜೀವ ಉಳಿಸ್ಕೊಂಡಿದ್ದಾರೆ. ಭೂಮಿ ಕಂಪಿಸಿ ಹತ್ತೇ ಹತ್ತು ಸೆಕೆಂಡ್ನಲ್ಲಿ ಇಡೀ ವಿಮಾನ ನಿಲ್ದಾಣ ಸ್ಮಶಾನದಂತಾಗಿದೆ. ಈ ದೃಶ್ಯ ನೋಡಿ, ಭೂಕಂಪದ ಭೀಕರತೆ ಎಷ್ಟಿದೆ ಅನ್ನೋದನ್ನ ಹೇಗೆ ಸಾರಿ ಸಾರಿ ಹೇಳ್ತಿದೆ ಅಂತ. ಮಯನ್ಮಾರ್ನ ಅತಿದೊಡ್ಡ ಸೇತುವೆ ಸಮಾಧಿಯಾಗಿದೆ. ಇಲ್ಲೊಂದು ಸೇತುವೆ ಇತ್ತು ಅನ್ನೋದೇ ಗೊತ್ತಾಗದಷ್ಟರ ಮಟ್ಟಿಗೆ ನೆಲಕಚ್ಚಿ ಹೋಗಿದೆ. ಒಮ್ಮೆ ಭೂಮಿ ಕಂಪಿಸಿದ್ರೆ ಅದರ ತೀವ್ರತೆ ಎಷ್ಟಿರುತ್ತೆ ಅನ್ನೋದಕ್ಕೆ ಈ ದೃಶ್ಯಗಳೇ ಸಾಕ್ಷಿ. ರಸ್ತೆಗಳೆಲ್ಲ ಎಲ್ಲೆಂದರಲ್ಲಿ ಬಾಯ್ಬಿಟ್ಟು ಬೌದ್ಧ ಬಿಕ್ಕುಗಳಿದ್ದ ದೇಗುಲ ಅಕ್ಷರಶಃ ಸರ್ವನಾಶವಾಗಿದೆ. ಜೀವ ಉಳಿಸ್ಕೊಳ್ಳೋದಕ್ಕೆ ಅಂತ ಹೊರಗೆ ಬರ್ತಿದ್ದಂತೆ ಕಣ್ಣೆದುರೇ ಬಹುಮಹಡಿ ಕಟ್ಟಡ ನೆಲಕ್ಕಪ್ಪಳಿಸಿದೆ. ಪ್ರಕೃತಿ ಮುನಿಸಿಗೆ ಮುಳುಗಿ ಹೋಯ್ತು myanmar. ಮನೆ ಮಠಗಳಿಲ್ಲ, ತಿನ್ನೋದಕ್ಕೆ ತುತ್ತು ಅನ್ನವಿಲ್ಲ, ರಸ್ತೆಯುದ್ದಕ್ಕೂ ಜನರ ಆಕ್ರಂದನವೇ ಕಣ್ಣಿಗೆ ಬೀಳುತ್ತಿದೆ. ಎತ್ತ ನೋಡಿದ್ರೂ ನೆಲಕ್ಕುರುಳಿದ ಕಟ್ಟಡಗಳೇ ಕಣ್ಣಿಗೆ ಬೀಳುತ್ತಿವೆ. ಇಲ್ಲೊಂದು ಊರಿತ್ತು, ಇಲ್ಲಿ ನಾವು ಬದುಕ್ತಿದ್ವಿ ಅನ್ನೋದನ್ನ ಹೇಳೋದಕ್ಕೂ ಆಗದಷ್ಟರ ಮಟ್ಟಿಗೆ ಬದಲಾಗಿ ಹೋಗಿದೆ. ನೂರ ಏಳಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದು, ಲೆಕ್ಕವಿಲ್ಲದಷ್ಟು ಮಂದಿ ಅವಶೇಷಗಳಡಿ ಸಿಲುಕಿದ್ದಾರೆ. ಸತ್ತವರೆಷ್ಟು ಬದುಕಿದವರೆಷ್ಟು ಅನ್ನೋದನ್ನ ಲೆಕ್ಕ ಹಾಕೋಕೆ ಇನ್ನೆಷ್ಟು ದಿನ ಬೇಕು?
bangkokನಲ್ಲೂ ಬಾಯ್ಬಿಡ್ತು ಭೂಮಿ. ಮಯನ್ಮಾರ್ ಅಷ್ಟೇ ಅಲ್ಲ, bangkokನಲ್ಲೂ ಭೀಕರ ಭೂಕಂಪ ಸಂಭವಿಸಿದೆ. ಏಕಾಏಕಿ ಭೂಮಿ ಕಂಪಿಸ್ತಿದ್ದಂತೆ bangkok ಮಂದಿ ಬೆಚ್ಚಿ ಬಿದ್ದಿದ್ದಾರೆ. ಈ ದೃಶ್ಯ ನೋಡ್ತಿದ್ರೆ ಇದ್ಯಾವುದೋ ಜಲಪಾತ ಅಂದ್ಕೊಳ್ಬೇಡಿ, ಗಗನಚುಂಬಿ ಕಟ್ಟಡದ ಮೇಲಿದ್ದ ಸ್ವಿಮ್ಮಿಂಗ್ ಪೂಲ್ನಿಂದ ನೀರು ಅಪ್ಪಳಿಸ್ತಿರೋದು. ಇಡೀ ಕಟ್ಟಡವೇ ಜೋಕಾಲಿಯಂತೆ ಅಲುಗಾಡಿದ್ರಿಂದ ಸ್ವಿಮ್ಮಿಂಗ್ ಪೂಲ್ನ ನೀರು ನೆಲಕ್ಕಪ್ಪಳಿಸಿದೆ. ನಿರ್ಮಾಣ ಹಂತದ ಕಟ್ಟಡದಲ್ಲಿದ್ದ ಕ್ರೇನ್ ಒಂದೇ ಒಂದು ಕ್ಷಣದಲ್ಲಿ ಸರ್ವನಾಶವಾಗಿದೆ. ಕ್ರೇನ್ ಆಪರೇಟರ್ ಯಾವ ದಿಕ್ಕಿಗೆ ಬಿದ್ನೋ ಏನಾದ್ನೋ ದೇವರೇ ಬಲ್ಲ. ಭೂಲೋಕದ ಸ್ವರ್ಗ ಅಂತ ಕರೆಸ್ಕೊಳ್ಳೋ ಥಾಯ್ಲ್ಯಾಂಡ್ ಅಕ್ಷರಶಃ ನಲುಗಿ ಹೋಗಿದೆ. bangkokನಲ್ಲೇ ಭಾರೀ ಪ್ರಮಾಣದ ಭೂಕಂಪನ ಸಂಭವಿಸಿದ್ದು ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. bangkokನ ಭೂಕಂಪನದಲ್ಲಿ ಮುನ್ನೂರಕ್ಕೂ ಹೆಚ್ಚು ಕನ್ನಡಿಗರೂ ಸಿಲುಕೊಂಡಿದ್ರು. ಅದೃಷ್ಟವಶಾತ್ ಎಲ್ಲರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ರಕ್ಷಣಾ ಕಾರ್ಯ ಭರದಿಂದ ಸಾಗ್ತಿದ್ದು ಹಾವೇರಿಯಿಂದ bangkokಗೆ ಪ್ರವಾಸ ಹೋಗಿದ್ದ ಐದು ಮಂದಿ ಸುರಕ್ಷಿತವಾಗಿದ್ದಾರೆ. bangkok ಹಾಗೂ ಮಯನ್ಮಾರ್ ದುರಂತಕ್ಕೆ ಮೋದಿ ಸಂತಾಪ ಸೂಚಿಸಿದ್ದು, ಸಹಾಯದ ಹಸ್ತ ನೀಡೋದಕ್ಕೆ ಭಾರತ ಸದಾ ಸಿದ್ಧವಿದೆ ಅಂತ ಟ್ವೀಟ್ ಮಾಡಿದ್ದಾರೆ. ಒಟ್ನಲ್ಲಿ ಪ್ರಕೃತಿ ಮುನಿಸ್ಕೊಂಡ್ರೆ ಹುಲು ಮನುಷ್ಯರ ಸ್ಥಿತಿ ಏನಾಗುತ್ತೆ ಅನ್ನೋದನ್ನ ಪದೇ ಪದೇ ನೆನಪು ಮಾಡಿಕೊಡ್ತಿದೆ. Bureau report, news eighteen.